ಅಕ್ಕ ಬಾ, ಮಾಮ ಬಂದನು, ಮನಿಗ್ ಹೋಗ್ಬರ್ರಿ. ಹೊತ್ ಮುಂದ್ಗುಡ್ದ ಮನಿ ಸೇರ್ರಿ. ನಾ ಸಂಜೆ ಹೊತ್ತು ನಾನು ಬ್ಯಾಗ್ ಅದು ರೆಡಿ ಮಾಡ್ಕೊಂಡ ಬಂದ್ ಬಿಡ್ತೇನೆ ಅಲ್ಲೇ.
ಆಯ್ತ್ ಬಾ ತಮ್ಮ.
ಸಾವಕಾಶ ಹೋಗ್ರಿ ಅಕ್ಕ.
ಶಾರದಾ ಬಂದೆಯವ್ವ, ನೀನಿಲ್ಲ ಮನಿ ಎಲ್ಲ ಬನ ಬನ ಅನ್ನಾಕ್ತೈತಿ. ಬಾ ಯವ್ವ ಬಾ, ಯಪ್ಪ ಬಾ ಬಾ ಯವ್ವ.
ಆಯ್ತು ನಡಿವ.
ಅಂತೂ ಮನ್ಸಿಗೆ ಸಮಾಧಾನ ಆತ್ ನೋಡು. ಸಸಿ ಮನೆ ಬಿಟ್ಟು ಹೋಗಿದ್ಲು, ಮನಿಗೆ ಬಂದಳ. ಮನೆ ನೋಡಿ ಎಷ್ಟು ತುಂಬಿದಂಗೆ ಆಗೈತಿ. ಅಷ್ಟೇ ಸಾಕು, ಅವ್ರು ಚಂದ ಇದ್ರ ಮತ್ತೇನು ಬೇಕಾಗೈತಿ. ಬಾರಪ್ಪ.
ಅವ್ವ,
ಯಾಕೋ ಏನಾಗೈತಿ, ಹಂಗ್ಯಾಕಾಯ್ತು ಮೋತಿ? ಹಾ
ಏನಿಲ್ಲ, ನನ್ನ ಕಡೆ ಒಂದ ತಪ್ಪಾಗೈತಿ.
ಏನೋ ಅಂತದು?
ಏನಿಲ್ಲ, ಮನ್ಯಾಗ ನೀ ಹಿರಿಯಾಳದೇನೋ ಮರ್ತ ಒಂದು ಮಾತು ಕೊಟ್ಟ ತಪ್ಪು ಮಾಡೀನಿ.
ಹೌದಾ? ಯಾವ ತಪ್ಪಪ್ಪ ಅದು?
ಏನಿಲ್ವಾ, ನಿನ್ನ ಸೊಸಿ ಮನಿ ಕೀಲಿಕಾಯಿ ಅಕ್ಕಿ ಕಾಯಿ ಕೊಡ್ಬೇಕತ್ತ.
ಹ್ಮ್ ಅಷ್ಟನಾ? ಅಲ್ಲೋ ತಮ್ಮ, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ ಕುಂಡಿರ್ತಾರನ? ಆಕೆ ಯಾರ? ಈ ಮನೆ ಸಸಿ ಅದಾಳ. ಆಕಿ ಮಾಡಿದ್ರೇನ ನಾ ಮಾಡಿದ್ರೇನ? ಕೀಲಿಕಾಯಿ ಕೊಡ್ತನ್ ತಗೋ, ಅಷ್ಟ್ಯಾಕೆ ತಲೆ ಕೆಡ್ಸ್ಕೊಳಕತ್ತಿ?
ಅಷ್ಟ ಅಲ್ವಾ, ಆಕೆ ತಮ್ಮ ದಿಲೀಪದಲ್ಲ, ಅವನು ಬಂದು ಇಲ್ಲೇ ಇರಾವತ್ತ.
ಹಾ
500 ಎಕರೆ ಆಸ್ತಿ ಜವಾಬ್ದಾರಿ ಎಲ್ಲ ಅವನ ಕಾಯಿ ಕೊಡ್ಬೇಕತ್ತ.
ಅಲ್ಲೋ ತಮ್ಮ, ಇಲ್ಲೇ ಇರುವಲ್ಯಾಕ ಬಿಡ, ಸಾಕಷ್ಟು ಮಂದಿ ಎಲ್ಲ ನಮ್ಮ ಮನ್ಯಾಗ ಬಂದು ಹೋಗಿ ಮಾಡ್ತಾರ. ಅವ ಬಿದ್ರೆ ಏನ್ ಕಡಿಮೆ ಆಕೈತೇನ? ಇರ್ಲಿ ಬಿಡ, ಅವನು ನಮ್ಮವನಲ್ಲ. ಹಾ ನಿನ್ ಹೆಂಡತಿ ತಮ್ಮದಾನ, ಮತ್ತೇನ್ ಬ್ಯಾರೆದವನ? ಅವನ ಅಷ್ಟ ಉಸ್ತುವಾರಿ ನೋಡ್ಕೊಂಡಂದ್ರ ನಿನಗೂ ಅಷ್ಟ ಜವಾಬ್ದಾರಿ ಕಡಿಮೆ ಆಕೈತಿ. ನೀನು ಅಲ್ಲಲ್ಲಿ ಅಡ್ಡಾಡಕ ಟೈಮ್ ಸಿಗ್ತತಿ. ಬರ್ಲಿ ಬಿಡ, ಬಂದ್ ಇರ್ಲಿಲ್ಲ.
ಆಯ್ತು ತಗೋರ್ವಾ, ಅಂತೂ ಇಂತೂ ನಾನು ಹೆಂಡ್ತಿ ಬಂದು ನಮ್ಮ ಮನೆ ಸೇರಳ. ನಾಟ ಪ್ಯಾಟಿ ಕಡೆ ಹೋಗಿ ಬರ್ತೀನಿ, ಕೆಲಸ ಐತಿ. ನೀನು ನಿನ್ನ ಸೊಸಿ ಊಟ ಮಾಡ್ರಿ.
ಆಯ್ತಪ್ಪ, ಆಯ್ತಾಯ್ತು, ಹೋಗಿ ಲಗುಟ್ ಬಾರಪ್ಪ.
ಆಯ್ತು, ಹ್ಞೂ ಬರ್ತೀನಿ.
ಹಾ ಆಯ್ತು. ಹುಚ್ಚ ಹುಡುಗ ಆಸ್ತಿ ಕೊಡುವ ಅವನ್ ಕೇಳಲ್ದ ಮಾತ್ ಕೊಟ್ರನತ್ತ ಎಷ್ಟ್ ಇದು ಮಾಡಾಕತ್ತೇನ. ಯಾಕ ಎಲ್ಲಿದ್ ಬಿಡು, ಎಲ್ಲ ನಮ್ದ ಐತ್ಲ, ಕೊಟ್ರಾತ. ಬಾಳ ಹುಚ್ಚೈತ್ ನನ್ ಮಗ.
ಅತ್ತಿ, ಚಾ ಮಾಡ್ಕೊಡ್ಲಿರಿ?
ತಂಗಿ ಬಾಯ್ಲಿ, ಅಲ್ವಾ, ನನ್ನ ಮಗ ನಿನಗ ಮಾತು ಕೊಟ್ಟನತ್ತ. ನನ್ನ ಮಗನ ಮಾತ ಏದ್ ವಾಕ್ಯ ಇದ್ದಂಗ, ಆ ಮಾತ ನಿನಗೆ ನಡೆಸ್ಕೊಡ್ತೀನಿ ನಾ. ಅಲ್ಲ ಹುಚ್ಚಿ, ಚಾವೆ ಬಿಡಿದ್ರ ನಾನ ಕೊಡ್ತೀನಿ. ಇದು ಯಾರ್ದು ನಿನ್ನ ಮನಿ. ಇಷ್ಟೆಲ್ಲ ರಾಧಾಂತ ಮಾಡಿ ಮನಿ ಬಿಟ್ಟು ಹೋಗುದ್ರಾಗ ಏನಿತ್ತು? ಆ ಅವತ್ತ ತಿರಿ ನನಗ ಚಾವೆ ಕೊಡಂದ್ರ ಮನಿ ಉಸ್ತೂರ ನೀನೇ ನೋಡ್ಕೋತಿದ್ದೆ, ನನಗೂ ಆರಾಮ್ ಇರ್ತಿದ್ನೆ. ಇದೆಲ್ಲ ನನಗ್ ಬೇಕಾ? ಇದು ಯಾರ್ದು ನಿನ್ನ ಮನಿ, ನಿನ್ನ ಮನಿ ಜವಾಬ್ದಾರಿ ನಿನಗ್ ಕೊಡಾಕ ನಂದೇನ? ಆ ನಿನಗ್ ಚಾವೆ ಬೇಕಿಲ್ಲ ತಗೋ, ನನಗಾದ್ರ ಅವಶ್ಯಕತೆ ಇಲ್ಲ. ನೋಡವ್ವ, ಇದು ಬರೀ ಚಾವೆ ಅಲ್ಲ, ನಮ್ಮ ಮನಿ ಮಾನ ಮರ್ಯಾದೆ ಉಳಿಸೋದು ಕೀಲಿ ಕೈ ಐತಿದು. ಇದ್ರ ಜವಾಬ್ದಾರಿ ನೀನು ಕೊಡಾಕತ್ತೀನಿ, ಇದನ್ನೆಲ್ಲ ನೀನ ನಿಭಾಯಿಸ್ಕೊಂಡು ಹೋಗ್ಬೇಕು ಅಯ್ಯನ. ತಂಗಿ ತಗೋ, ಈ ಮನಿ ಜವಾಬ್ದಾರಿ ನಿಂದ.
ಅತ್ತಿ, ಅದ್ರ ಚಿಂತಿನ ಬಿಟ್ಬಿಡ್ರಿ. ಇನ್ ಮ್ಯಾಗಿಂತ್ರ ಈ ಮನಿ ಜವಾಬ್ದಾರಿ, ಇನ್ನ ಇದ್ರ ಜವಾಬ್ದಾರಿ ಎಲ್ಲ ನಂದ. ನೀವ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ.
ಆಯ್ತವಾ, ಅಷ್ಟು ಮಾಡ್ಕೊಂಡು ಹೋಗು ಸಾಕು. ತಂಗಿ, ಯಾರ್ ಬಂದ್ರ ನೋಡ್, ಗಾಡಿ ಬಂತು.
ನಮ್ ತಮ್ಮ ಒಂದನ್ ಬರಿ ಹತ್ತೀರ.
ಹೌದಾ,
ಏ ಬಂದಿಪ್ಪ?
ಹಾ, ಈಗ ಬನ್ನಿ ಅಕ್ಕ. ಆರಾಮದ್ರಿಲ್ಲಕ್ಕ?
ಹಾ, ಆರಾಮದೇನ.
ಬಂದ್ರ ತಮ್ಮ?
ಹಾ ಅತ್ತೀರಿ, ಈಗ ಬಂದೆ ನೋಡ್ರಿ ಅತ್ತೀರಿ.
ಹಾ, ಬರ್ರಿ ಬರ್ರಿಪ್ಪ. ಅಲ್ಪ ನೀವ್ಯಾರ?
ನಮ್ ಗೆಳೆಯ ಅತ್ತೀರಿ.
ಹೌದನ?
ಹಾನ್.
ನಡಿಪಾ, ಏನ್ರ ಮಾಡ್ತೇನೆ.
ಆಯ್ತಕ್ಕ, ನಡ್.
ಏನಾರ ಚಾ ಮಾಡವ?
ಹಾ ವಾ.
ಅಲ್ಲ, ತಾವ್ ಒಬ್ಬ ಬರದ್ ಬಿಟ್ಟ ಮಂಗ್ಯಾನ ಬಾಲದ್ಗಿತ್ತ ಒಬ್ಬನ ಬೆನ್ ಹಚ್ಕೊಂಡ್ ಬಂದಾನ. ಇವ ಒಬ್ಬ ಬೇಕಾಗಿತ್ತ ಆಂಬಲ, ತಾವ್ ಒಬ್ಬ ಬರದ್ ಬಿಟ್ಟ ಶನೇಶ್ವರನ ಯಾಕೆ ಕರ್ಕೊಂಡ್ ಬಂದಾನೋ ಏನೋ. ನನ್ನ ಮಗಗರ ತಿಳಿತೈತಿಲ್ಲ ಯಾಂಬಲ್ಲ, ಒಬ್ಬನ ಬಾರಪ್ಪ ಅಂತ ಹೇಳ್ಬೇಕಲ್ಲ. ಏನೋ ಪ್ರೀತಿ ಮಾತಿಗೆ ಅವ್ರ ತಮ್ಮ ಅದಾನ ಅಂತ ಹೇಳಿ ಬರವಲ್ಯಾಕಂತಂದೆ. ಅಂತಾದ್ರಾಗ ಮತ್ತೊಂದು ಕರ್ಕೊಂಡ್ ಬಂದಾನ, ಇನ್ನೊಂದ್ 4 ಮಂದಿನ ಕರ್ಕೊಂಡ್ ಬರ್ಬೇಕಿತ್ತಲ್ಲ. ಇದೇನು ಧರ್ಮ ಛತ್ರ ಮಾಡ್ಯಾರ, ಧರ್ಮ ಛತ್ರ. ಎಲ್ಲ ಆರಾಮೈತೆಪ್ಪ?
ಮತ್ತೇನಪ್ಪ ಹಳೆ, ಯಾವಾಗ ಬಂದೆ?
ಈಗ ಬಂದಿ ನೋಡ್ ಮಾವ.
ಆರಾಮಲ್ಲ?
ಎಲ್ಲ ಆರಾಮೈತಿ ನೋಡ್ ಮಾವ.
ಮತ್ತೇನ್ವಾ, ಇವ್ರಿಗೆ ಏನ್ ಚಾ ಏನಾರ ಮಾಡಾಕ್ ಕೊಟ್ರಲ್ಲ ತಿನ್ನಾಕ ಹೊಟ್ಟಿ?
ಯಪ್ಪ, ಅವ್ರ ಅಕ್ಕ ಎಲ್ಲ ಮಾಡ್ಯಾಳ, ಮಾಡಿ ತಿಂದ ಕೂತಾರ ಅವರು.
ಹ್ಮ್, ಹೌದಾ?
ಹಾ, ಅವರು ತಿಂದಾರ.
ಮತ್ತ ದಿಲೀಪ, ಹಾ, ಮತ್ತ ಇವ್ಯಾರ ನೀವು ಒಬ್ಬ ಬರ್ತಂತ ಹೇಳಿದ್ಲ, ಜೋಡ ಕರ್ಕೊಂಬಂದೆ ಮತ್ತೆ ಯಾರನ್ನ?
ಹಾ, ಹೇಳ ಮಾವ. ನಮ್ ಗೆಳೆಯ ಹೇಳ ಮಾವ ಅದೇ.
ಹೌದಾ?
ನಾ ಮಾವ.
ಶಾರದಾ
ಏನ್ರಿ, ಯಾಕ್ ಕರ್ಯಾತಿರಿ?
ಬಾ, ಒಂದ್ ಸ್ವಲ್ಪ ಕೆಲಸ ಐತಿ. ಶಾರು, ನಿನಗ ಕೊಟ್ಟ ಮಾತಿನಂತೆ ನಿಮ್ಮ ತಮ್ಮಾಗ ನನ್ನ 500 ಎಕರೆದು ಜವಾಬ್ದಾರಿ ಕೊಡಾಕ್ತೇನೆ ಇವತ್ತಿಂದ. ಸರಿಯಾಗಿ ನಿಭಾಯಿಸ್ಕೊಂಡು ಹೋಗಕ್ ಹೇಳ. ನಂದು ಏನಿದ್ರು ಊರಾನ್ ಹಿರ್ತಾನ ಅಷ್ಟ ಇನ್ ಮುಂದ.
ಆಯ್ತ್ರಿ, ನೀವೇನ್ ಟೆನ್ಷನ್ ತಗೋಬೇಡ್ರಿ. ನಮ್ ತಮ್ಮ ಎಲ್ಲಾ ನಿಭಾಸ್ಕೊಂಡ್ ಹೋಗ್ತಾರ. ನೀವ್ ಚಿಂತಿ ಬಿಟ್ಟು ಆರಾಮಿರ್ರಿ.
ಹಾ ದಿಲೀಪ, ನಂಗ ಊರಾಗ ಒಂದ್ ಸ್ವಲ್ಪ ಹಿರ್ತಾನೈತೆ, ನೀನು ಹೊಲದ ಕಡೆ ಹೋಗಿ ಅದನ್ನೆಲ್ಲ ಜವಾಬ್ದಾರಿ ನೋಡ್ಕೋ. ನಾ ಹೋಗಿ ಬರ್ತೇನೆ.
ಹಾ, ಆಯ್ತು ಆಯ್ತು ಮಾವ.
ಹಾ, ನಾ ಹೋಗಿ ಬರ್ತೇವ, ಹೋಗಿ ಬರ್ತೇನೆ ಸರ್.
ಹಾ, ಹೋಗಿ ಬಾ ಲಘು ಬಾ ಮನೆಗೆ.
ಹ್ಮ್, ಆಯ್ತಾಯ್ತು, ಬರ್ತೇನೆ.
ಹಾ ಹಾ, ನೋಡ್ಪಾ ದಿಲೀಪ, ನನ್ನ ಮಗ ಎಲ್ಲಾ ನಿಂದ ವಂಶನ.
ಹಾ ಅತ್ತೆ.
ಹಾ, ಕರೆಕ್ಟ್ ಆಗಿ ಎಲ್ಲಾ ಕೆಲಸ ಮಾಡ್ಕೊಂಡ್ ಹೋಗ್ಬೇಕ.
ಆಪ್ಷನ್ ಅತ್ತೆ.
ಇವನು ಬಂದಾನ, ಇವ್ಗೂ ಹಚ್ಚಪ್ಪ.
ಆಯ್ತು ಅತ್ತೆ, ಹಸ್ತ್ರ ಅತ್ತೆ.
ಹಾ, ನಂದ್ರ ಒಳಗ್ ಕೆಲ್ಸ ಹೋಗ್ತಾನ.
ಹಾ ಅತ್ತೆ. ಆಯ್ತು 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 ಅತ್ತೆ, ನಾನು ಒಟ್ಟ ಹೊಲದ ಕಡೆ ಅಷ್ಟ್ ಹೋಗಿ ಬರ್ತೇನೆ ಅತ್ತೆ.
ಹ್ಮ್, ಹೋಗಿ ಬರ್ರಿ.
ಆಯ್ತು.
ಹೋಗ್ಬಾಪ.
ಬರ್ರ.
ಹಾ ಅಕ್ಕ.
ಲೋ ದೋಸ್ತ, ಆಸ್ತಿ ಆದ್ರ ಭಾಳ ಐತಿ, ನಂದೊಂದು ಪ್ಲ್ಯಾನ್ ಐತಿ, ಅದನ್ನ ಹೇಳಿ ಅಂದ್ರೆ ಎಲ್ಲ ಕೆಲಸ ಆಕೈತಿ ನೋಡು. ಮತ್ತೆ ಆ ಕಡೆ ಹೇಳ್ತೀನಿ ಬಾ ದೋಸ್ತ, ಇಲ್ಲಿ ಬೇಡ, ಅಲ್ಲಿ ಹೇಳ್ತೀನಿ ಬಾ.
ಹೇಳೋ ದೋಸ್ತ. ನಡಿ ಗೆಳೆಯ.
ಲೋ ದೋಸ್ತ, ಅದ 500 ಎಕರೆದ ಲೆಕ್ಕಪತ್ರ ಬುಕ್ ಯಾರ ಕಡೆ ಐತಿ?
ದೋಸ್ತ, ಅದು ಲೆಕ್ಕಪತ್ರ ಬುಕ್ ನಮ್ಮ ಅಕ್ಕ ಏನು ಇಸುದಿಟ್ಕೊಂಡಳತ್ತ, ಅದು ನಮ್ಮ ಅಕ್ಕನ ಕಡೆ ವಿಚಾರ ಮಾಡಿ ಅದನ್ನ ತಿಳ್ತನ್ ದೋಸ್ತ ನಿನಗ.
ಅಂದಂಗ ಮನೆಗೆ ಅವ್ರತಿ ಬರೋಬ್ಬರದಾಳ, ಪಸಂದ್ ಅದಾಳ.
ಏ, ನಮ್ಮ ಅಕ್ಕನ ಬದ್ದಲ್ ಏನ್ ಮಾತಾಡಕತ್ತಿ? ಅದೇ ನಮ್ಮ ಅಕ್ಕನ ಬದ್ದಲ್ ಇನ್ನೊಂದ್ ದುಸ್ರಾ ಮಾತ್ ಮಾತಾಡ್ದೆ ಅಂದ್ರ ನಿನ್ನ ಕೊಂದ್ ಬಿಡ್ತಾನ. ನಮ್ಮ ಅಕ್ಕನ ಏನ್ ತಿಳ್ಕೊಂಡಿಲ್ಲ, ದೇವತೆ ಇದ್ದಂಗ ಅಕ್ಕೆ.
ಲೋ ದೋಸ್ತ, ಹಂಗ ಅಂದಿಲ್ಲೋ, ಚಂದ ಅದಾಳ ಅಂತ ಅಷ್ಟ ಏನ್ ದೋಸ್ತ, ಅದ್ ನೀನ್ ತಿಳ್ಕೊಬೇಡ, ಬಾ ಹೋಗುನ್ ಬಾ. ಚಂದ ಅದಾಳ ಅಂತ ಅಷ್ಟ ಏನ್, ಹಂಗ್ಯಾಕ್ ಸೆಟ್ ಮಾಡ್ಕೊಟ್ಟಿ? ಬಾ ಬಾ, ನಾನು ನೀನು ಗೆಳೆಯ ಅಲ್ವಾ, ಬಾ.
ಏ, ನನ್ನ ಗೆಳೆಯ ಅದೇ ಅತ್ತಳೆ, ನೀ ಉಳ್ಕೊಂಡಿ ಇವತ್ತ. ಅದು ಬ್ಯಾರೆದವ್ರು ಯಾರು ಆಗಿದ್ರು ಸಣ್ಣ ಕಡಿತಿದ್ನಿ ಅವ್ರನ್ನ.
ಲೋ ದೋಸ್ತ, ಇಷ್ಟಾಗ ಸಿಟ್ಟಾಗತ್ತಿ, ಸಮಾಧಾನ ಆಗಂತ ಸ್ವಲ್ಪ. ಅದೆಲ್ಲ ಇರುದ, ನಾ ಏನ್ ಭಾಳ ಏನ್ ಅಂದಿಲ್ಲ, ಚಂದ ಅದಾಳ ಅಂತ ಅಷ್ಟ ಹೇಳಿದ್ ನಾ ನಿಂಗ.
ಏ
ಬಾ ಬಾ ಹೋಗುನ್ ಬಾ ಗೆಳೆಯ.
ಈ ಜುಪ್ರೆ ದಿಲೀಪ ತಾವ್ ಒಬ್ಬ ಬರ್ದ್ಬಿಟ್ಟ ಅದನ್ನ ಯಾವ್ದೋ ಬಿಕನಾಸಿನ ಬೇನ್ ಹಚ್ಕೊಂಡ್ ಬಂದಾನ. ಅಲ್ಲ, ಅವ್ನ್ ನೋಡೋದಷ್ಟ್ ದೃಷ್ಟಿನ ಸರಿ ಇಲ್ಲ. ನನ್ನ ಮಗ ಬರ್ಲಿ, ಪ್ರತಾಪ್ ಗೌಡ ಬರ್ಲಿ, ಅವನ ಮುಂದೆ ಹೇಳ್ತಾನ. ಹಾ
ವಾ ಏವಾ, ಹಿಂಗ್ಯಾಕ್ ಕೂತದೆ?
ಕುಂದ್ರಪ್ಪ ಕುಂದ್ರ.
ಏನು ಏನ್ ಚಿಂತೆ ಮಾಡಾಕ್ತಿದಿ ಅಂತದ್ದು?
ಏನ್ ಚಿಂತೆ ಮಾಡ್ಲಿ? ಅಲ್ಲೋ, ಈಗ ಆಕಿ ತಮ್ಮ ಬಂದಾನಿಲ್ಲ, ನಿನ್ ಹೆಂಡತಿ ತಮ್ಮ, ಈ ಒಬ್ಬ ಬರ್ದ್ಬಿಟ್ಟ ಅದ್ನ ಯಾವ್ದೋ ಪೀಡೆ ಬ್ಯಾನ್ ಹಚ್ಕೊಂಡ್ ಬಂದಾನ ನೋಡಪ್ಪ. ಅವ್ನ್ ನೋಡೋ ದೃಷ್ಟಿ ಸರಿ ಇಲ್ಲ. ನಾಳೆ ಏನಾರೇ ಆದಿತ್ತು ನೋಡಿ ಹೇಳ್ತನ.
ಏವಾ, ಏನ್ ಸಣ್ಣ ಹುಡುಗದಾನ, ಅವನ ಮ್ಯಾಲ ಸಂಶಯ ಮಾಡ್ಕೋಕ್ ಹೋಗ್ಬೇಡ.
ಅಲ್ಲಪ್ಪ, ಎಲ್ಲಾರು ಬಂದಾರ ನಂಬಕ ಹೋಗಿಲ್ಲ, ಹಂಗೆಲ್ಲ ನಂಬ್ಕೋತ್ ಕುಂಡ್ರಬೇಡ. ಇದು ಯಾವ್ದು ಗೊತ್ತಿಳ್ತದಿ, ಇದು ನಮ್ದು ದೊಡ್ಡ ಮನ್ತಾನ ಐತಿ. ಹಾ, ನಾಲ್ಕು ಮಂದಿ ಬಾಯಾಗದಿವು, ನಾಳೆ ನಾಲ್ಕು ಮಂದಿ ಕಣ್ಣಾಗ ಸಿಗ್ಬಾರ್ದ್ ನಾವ್, ಅದನ್ನ ವಿಚಾರ ಮಾಡ್ಕೊ ಒಂದಿಟ.
ಆಯ್ತಾಯ್ತು, ನಾನು ನೋಡ್ತೀನಿ, ಬಾ, ತಲೆ ಕೆಡ್ಸ್ಕೊಬೇಡ, ಈಗ ಎದ್ದು ಒಳಗ್ ಬಾ.
ನೋಡಪ್ಪ, ಅವ್ ನೋಡೋ ದೃಷ್ಟಿನ ನನಗ್ ಸರಿಯಾಗಿ ಕಾಣವಾತ.
ಏ ನೋಡ್ಬಾ, ಚಂದ ಇದ್ದವ್ರನ್ನ ಎಲ್ಲಾರು ನೋಡೋದ್ ಕಾಮನ್ನ, ಅದ್ನ್ಯಾಕ್ ತಪ್ಪು ತಿಳ್ಕೊತಿ? ಈಗೆಲ್ಲ ಮಂದಿ ಭಾಳ ಮುಂದುವರ್ದೈತಿ, ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದ.
ನೋಡಪ್ಪ, ಅವ ನೋಡೋ ದೃಷ್ಟಿ ಸರಿ ಇಲ್ಲ. ಹೆಂಗ ನೋಡ್ಯಾನು ಅನ್ನೋದ್ ನನಗ್ ಗೊತ್ತೈತಿ, ನಿನಗೇನ್ ಗೊತ್ತೈತಿ? ಹಾ, ಅದನ್ನ ಮೊದಲ ನೀ ತಿಳ್ಕೊ.
ಆಯ್ತಾಳ, ನಾನು ಎಲ್ಲ ತಿಳಿಸಿ ಹೇಳ್ತನ, ಆ ದಿಲೀಪ್ ಹೇಟ ಎಲ್ಲ ಸರಿ ಆಕತಿ, ನೀ ಸುಮ್ಮಿರ, ನಡಿ ಒಳಗ್ ನಡಿ ಈಗ.
ಏನ್ ಸುಮ್ಮಿರು ಸುಮ್ಮಿರು ನಡಿ, ಅದ ಹತ್ಲೆ ನಿಂದ ಒಂದಿಟ ತಿಳಿಸಿ ಬುದ್ಧಿ ಹೇಳತ್ ಹೇಳಾಕ್ತೀನಿ, ನಿನ್ ಹೆಂಡತಿಗೆ ಹೇಳ.
ಇರ್ಲಿ ಬಿಡವ, ನಾ ಎಲ್ಲ ತಿಳಿಸಿ ಹೇಳಕ್ ತಯಾರಿದೀವಲ್ಲ. ಶಾರದಾನ್ ಕಡೆ ಹೇಳ್ಸಿಸ್ತೀನಿ, ದಿಲೀಪ್ನ ಕಡೆ ಹೇಳ್ಸಿಸ್ತೀನಿ, ಯಾಕೆ ನೀ ತಲೆ ಕೆಡ್ಸೋತಿ?
ಮತ್ ನೀನ ಹೇಳ್ತಿಲ್ಲ, ನಾನ್ ಏನ್ ಚಂದ ಅದಾಳು ನೋಡ್ರ ನೋಡ್ಲತ್ತ ನೋಡ್ಲತ್ತ ಹೇಳಿ ರೋಡಿ ಕಳಿಸ್ತೇನ? ಹಾ,
ನೋಡ್ವಾ, ಒಂದ್ಸರಿ ಏನಾರ ಕಣ್ ತಪ್ಪೆ ಹೋಗಿರ್ತಾವ, ನೋಡಿರ್ತಾರ, ಏನ್ ದಿವಸ ಏನ ಅದನ್ನ ನೋಡ್ಕೊತ್ಕೊಂಡಿರ್ತಾರ ಅವ್ರ.
ನಿನ್ನ ಮುಂದ್ ಬಡ್ಕೊಂಡ್ ಸಾಕಾತ್ ಹೋಗಪ್ಪ, ಏನ್ ಮಾಡ್ತಿ ಮಾಡೋ, ಬರ್ತನ ಹೋಗ್.
ಇರ್ಲಿ ಬಿಡ, ಆಯ್ತಾಳ ಬಾ ನೀ ಹೊರಗೆ.
ಏನ್ ಹುಡುಗೋ ಏನೋ, ಹೇಳಿದ್ ಒಂದು ತಿಳ್ಕೊಳ್ಳೋದಿಲ್ಲ. ಏನ್ ಮಾತಾಡ್ತಾನೋ ನನಗ ಗೊತ್ತಾಗಂಗಿಲ್ಲ ಅವಂದು. ಅಲ್ಲ, ಅದು ಬಂದತಿ ಬಿಕನಾಶಿ ಬಂದ್ ಕಿಶಂದ ಸುಮ್ಮ ತನ್ ತನ್ನ ಪಾಡಿಗೆ ಕೆಲಸ ಮಾಡ್ಬೇಕಲ್ಲ. ಇವ್ ನೋಡಿ ಎಂತದ್ ಕರ್ಕೊಂಡ್ ಬಂದ್ ನಾನು ಹೋಗಿ ಹೋಗಿ ಸುಮ್ಮ ನನ್ನ ಸೊಸಿ ತಮ್ಮದಾನತ್ ಗಪ್ಪದನ. ಇಲ್ಲಾದ್ರ ನೋಡ್ಲಿ, ಇವನ ಜುಪ್ರಿ ಹಿಡಿದು ಮೊದಲು ಹೊರಗೆ ಹಾಕ್ತೀನಿ, ಅವನ ಹಾಕ್ತೀನಿ ಮೊದಲು. ಹೋಗಿ ಹೋಗಿ ಎಂತದ್ ಕರ್ಕೊಂಡ್ ಬಂದಾರ ಪಿಕ್ಚರ್ಕ ಅಂತದ ಹಳೆ ಪಿಕ್ಚರ್ಕನ. ಇವಂಗೂ ಗೊತ್ತಾಗಲ್ಲ, ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ ನನ್ನ ಮಗ, ನನ್ನ ಮಾತನ್ನ ಕೇಳಂಗಿಲ್ಲ. ಮುಂದೆ ತನಗ ಗೊತ್ತಾಕತಿ ಏನಾಕತಿ ಆಗೋತಾಕ. ನನಗರ ಏನ್ ಮಾಡೋದೈತಿ, ಅವ್ರ ಬಾಳೆ ಐತ್ ಮಾಡ್ಕೋರೆ.
ಆಹಾ, ಏನ್ ಚಂದ ಅದಾಳ ಆಕಿ ಗೌಡನ್ ಹೆಂಡತಿ. ಅವಂಗ ಸಿಕ್ಕಾಳ, ನನಗೆ ಸಿಕ್ಕಿತ್ತಂದ್ರ. ಆ ಗೌಡ ಬಂದಂತ ಅನಸ್ತತಿ, ಈಗ ಹೋಗೋಣ.
ಶಾರದಾ, ಏ ಯಾಕೆ ಗಾಬರಿ ಆಯ್ತಿದಿ? ನಾ ಅದನ್ನ ಇವತ್ತ ನಾನು ನಿನಗೆ ತಲ್ಯಾಗ ಮುಡ್ಸಕ ಹೂ ತಂದನಿ. ಇವತ್ತು ಮುಡಿಸ್ಬೇಕನ್ನೋ ಬೈಕೆ ಭಾಳ ಆಗೈತೆ ನನಗೆ. ಅದಕ್ಕೆ ಒಂದು ಸ್ವಲ್ಪ ತಿರುಗಿ ತಲ್ಯಾಗ ಹೂ ಮುಡಿಸ್ತೀನಿ ನೋಡು. ಇವಾಗ ದೇವತೆ ಥರ ಕಾಣ್ಸಾಗ್ತಿದಿ.
ನಿಂದ್ರ ಎಲ್ಲಿ ಹೊಂಟದಿ? ಆ ಏನ್ ನೋಡಿ ಬಂದೆ ಅಲ್ಲಿ?
ಏನಿಲ್ರಿ, ದಿಲೀಪ್ ರೀ ಒಂದ್ ಕೆಲಸ ಹೇಳಿದ್ರಿ, ಅದಕ್ಕ ತೋಟದ ಕಡೆ ಬಂದೇನ್ರಿ ಗೌಡ್ತಾರ.
ಏಯ್, ಇದ ನಿನಗ್ ಲಾಸ್ಟ್ ಹೇಳ್ತೀನಿ, ಇನ್ನೊಂದ್ಸಲ ಎಲ್ಲರೇ ನಮ್ಮ ಮನಿ ಕಡೆ ತಲೆ ಹಾಕಿದಿ ನಿನ್ನ ರುಂಡ ನಿನ್ನ ಮುಂಡದ ಮ್ಯಾಗಿರಂಗಿಲ್ಲ. ನನ್ನ ಮಗನಿಗೆ ಎಲ್ಲಾರ ಸುದ್ದಿ ಗೊತ್ತಾತಂದ್ರ ನಿನ್ ಹೆಣ ನಾಲ್ಕು ದಿಕ್ಕಿ ಕಡ್ ಕಡ್ದು ಹೋಗಿತಾನ. ಏನ ಚೆನ್ನಾಗಿರೋದು ಕಲ್ಕೋ, ನಡೆಯಲಿಲ್ಲ.
ಏ ಯಾಕ ದೋಸ್ತ ಇಟ್ಟಾಕ್ ತೆಕಾಕತ್ತೀಯ?
ದೋಸ್ತ, ಅಲ್ಲೇ ನಾಗರ ಅವ್ನ್ ನೋಡಿದ್ನಿ, ಅದ್ರ ಸಂಬಂಧ ಸ್ವಲ್ಪ ಗಾಬ್ರ ಆತ. ನೀನ್ ಟೆನ್ಷನ್ ತಗೋಬೇಡ ದೋಸ್ತ.
ಎಲ್ಲಿ ನೋಡಿ ದೋಸ್ತ ನೀ ನಗರವ?
ಇಲ್ಲೇ ಯಾರ ದೋಸ್ತ.
ನಿನಗೇನಾಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಾಗಿಲ್ಲ.
ಹಾ, ಕೂಲಿರ.
ಏನಾಗಿಲ್ಲ ದೋಸ್ತ. ಆಯ್ತು ಆಯ್ತು, ಬಾ ದೋಸ್ತ, ಬಾ ಬಾ.
ಹಾ ಬಾ. ಅಕ್ಕ, ಮಾಮಾಗ ನಾನ ಹೋದ ಹಾಲ್ ಕೊಡ್ತೇನಕ್ಕ. ನಿಮ್ಮ ಮನ್ಯಾಂದ ಏನಾರ ಕೆಲ್ಸ ಇತ್ತಂದ್ರ ಮುಗ್ಸಾಕ.
ಇಲ್ ಬಿಡ್ಪ, ನಾನ ಕೊಡ್ತೇನೆ.
ಇಲ್ಲಳಕ್ಕ, ನಾನ ಕೊಟ್ಟು ಬರ್ತೇನ. <laughs> ಮಾವ, 100 ಎಕರೆ ಆಸೆ ಪಟ್ ನಾ ಬಂದಿದ್ನಿ, ಈಗ 500 ಎಕರೆ ಹೊಡಿ ಪ್ಲಾನ್ ಮಾಡಕತ್ತೇನೆ. ಮಾವ, ನಾ ತಂದ ವಿಷಯ ಈ ಹಾಲ್ನ್ಯಾಗ ನಾ ಬೆರೆಸಿರ ನೀನು ಹರೋ ಹರ. ಈ 500 ಎಕರೆ ಆಸ್ತಿಗೆ ನಾನಾ ರಾಜ.
ಏನ ಆಸ್ತಿ ಸಂಬಂಧ ನನ್ನ ಮಗಗ ವಿಷ ಹಾಕಾಕತ್ತೇನ? ಇಲ್ಲ, ಇದಾಗ್ಬಾರ್ದು. ಇದನ್ನ ನನ್ನ ಮಗನ ಮುಂದೆ ಹೇಳ್ತೇನೆ. ಹಾ, ಆಗ್ಬಾರ್ದು.
ಮಾವ, ಅಕ್ಕ ಹಾಲ್ ಕೊಟ್ಟಾಳ.
ಹೌದಾ?
ಹಾ.
ಪ್ರತಾಪ್ ಗೌಡ, ಹಾಲ್ ಕುಡಿಬೇಡ, ಹಾಲ್ ಕುಡಿಬೇಡ.
ಯಾಕವಾ?
ಹಾಲ್ನಾಗ
ದಿಲೀಪ, ಯಾಕವಾ?
ಇವತ್ತ ನಿನ್ನ ಕಳ್ಕೊಂಡ್ ಬಿಡೋದಾಗಿತ್ತಪ್ಪ.
ಯಾಕವಾ, ಏನಾತ?
ಏನಾತ? ಈ ಸುಧಾಮ ಅದಾನಲ್ಲ, ನಿನ್ ಹೆಂಡತಿ ಕೈಯನ್ನ ಹಾಲು ಇಸ್ಕೊಂಡ ಅದ್ರಾಗ ವಿಷ ಬೆರೆಸಿ ಕುಡ್ಸಕ್ ಬಂದಿದ್ದ.
ಹಾ,
ಯಪ್ಪ, ಕುಡ್ಸಕ್ ಬಂದಿದ್ದ.
ಸಮಾಧಾನ ಮಾಡ್ಕೋ.
ಏನ ಸಮಾಧಾನ ಮಾಡ್ಕೊಲು, ಏನ ಸಮಾಧಾನ ಮಾಡ್ಕೊಲು? ನಿನ್ನ ಕಳ್ಕೊಂಡು ಕುಂಡಿರ್ತಿದ್ದಲ್ಲೋ, ಈ ಮನೆಗೆ ವಾರಸ್ದಾರ್ ಒಬ್ಬನ. ನೀ ಕಳ್ಕೊಂಡ್ರ ನಾನ ಹಾಕಿದ್ದೆ, ನನ್ನ ಪರದೇಶಿ ಮಾಡ್ಕೊಂಡಿರ್ತಿದ್ದಲ್ಲೋ. ಇನ್ನೊಂದ್ಸಲ ಅವನ ಹಾ ಜುಟ್ಟಲ್ ಬಾವ ನೀ ಮನಿ ಕಳ್ಸ್ದಂದ್ರ ಬಿಡಂಗಿಲ್ಲ. ಹಾ,
ಸಮಾಧಾನ ಮಾಡ್ಕೊರವಾ. ದಿಲೀಪ ಇಂಥ ಮೋಸ ಮಾಡ್ತಾ ಅಂತ ಅನ್ಕೊಂಡಿರ್ಲಿಲ್ಲ. ಇವತ್ತ ಅವನ ಕತಿನ ಮುಗಿಸ್ತಾನ.
ಅಯ್ಯೋ ದೇವ್ರೆ, ನೀನ ನಮ್ಮ ಮಗನ್ ಕಾಪಾಡ್ಬಿಟ್ಟಿಯಪ್ಪ. ನಿನಗೆ ಎಷ್ಟು ನಾ ನಮಸ್ಕಾರ ಮಾಡಿದ್ರು ಸಾಲದಪ್ಪ, ಸಾಕು. ನಿನ್ನ ಮಗ ನಾ ತಡ ಮಾಡಿದ್ದೆ ಅಂದ್ರೆ ಕಳ್ಕೊಂಡ್ಬಿಡ್ತೀನಿ ನಮ್ಮ ಮಗು ಅಂತ ಕಳ್ಕೊಂಡ್ಬಿಡ್ತೀನಲ್ಲ. ಹೆಂಗು ತಪ್ಪು ಪರಿಹಾರ ಆಯ್ತು. ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು. ನಿನ್ ಮ್ಯಾಲ ನಾವ್ ಬರ್ಲಿಲ್ಲ, ನಾನೇ ಒಂದ್ ಕೈ ನೋಡ್ಕೋತೇನೆ ಅವನ. ಬಾರೋ ಮಗನ, ಹೆಂಗ ಬರ್ತಿ ಬಾ ನೋಡ್ತೇನೆ ನಿನ್ನ.
ಅವರು ನಮ್ ಗೌಡ್ರು ಹೊರಗ್ ಹೋಗ್ಯಾರ. ಅವ್ರು ಬರೋದ್ರಾಗ ನಾನು ಹೂ ಹರಿದಿಡ್ಬೇಕ, ಗುಡಿಗ್ ಹೋಗ್ಬೇಕ ಅನ್ಸಾತೈತಿ. ಅವ್ರ ಕರ್ಕೊಂಡ್ ಹೋಗ್ ಬರ್ತಾನ.
ಈಗ ಮನ್ಯಾಗ ಗೌಡನು ಇಲ್ಲ, ನನ್ನ ದೋಸ್ತ ದಿಲೀಪ್ನೂ ಇಲ್ಲ. ಈ ಶಾರದಾನ ಅನುಭವಿಸಬೇಕ.
ಇವತ್ತ ಆ ಮಗನ್ ಮುಂಡಾನ ಕಡಿತನ.
ರೀ, ನಿಂದ್ರಿ ರೀ.
ಏ ಮಗನ, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ತೇನ್ಲೇ.
ಗೌಡ್ರ, ಗೌಡ್ರ ಇಲ್ರಿ, ನನ್ ತಪ್ಪಾಗೈತ್ರಿ, ಬಿಡ್ರಿ ಗೌಡ್ರ.
ಹಾ ಹಾ, ನನ್ನ ಮಗನ.
ನನ್ನ ಮನಿ ಮೇಲೆ ಕಣ್ಣು ಹಾಕಿದ ಯಾ ಮಗನೂ ಬಿಡಂಗಿಲ್ಲ. ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ತೀಯ? ಇವತ್ತು ನಿನ್ನ ಶಿವಪಾದನ ಸೇರಿದ ಮಗನ. ಅದು ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನ. ಇನ್ನು ಆ ದಿಲೀಪ ನನ್ನ ಸಾಯ ಹೊಡ್ಯಾಕ ಪ್ಲಾನ್ ಮಾಡ್ಯಾನ. ಇನ್ನು ಆ ಮಗನ ಮುಗಿಸ್ತಾನ.